ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ vishnuvardhan ಇವರಿಬ್ಬರು ಕನ್ನಡ ಚಿತ್ರರಂಗದ ಮುತ್ತುಗಳು. ಡಾಕ್ಟರ್ ರಾಜ್ಕುಮಾರ್ vishnuvardhan ಇವರಿಬ್ಬರ ಮಧ್ಯ ವಯಸ್ಸಿನ ಅಂತರದ ವಿಚಾರದಲ್ಲಿ ಆಗಲಿ, ಸಿನಿಮಾ ಫೀಲ್ಡ್ಗೆ ಎಂಟ್ರಿ ಕೊಟ್ಟ ವಿಚಾರದಲ್ಲಿ ಆಗಲಿ ಅಜಗಜಾಂತರ ವ್ಯತ್ಯಾಸವಿದೆ. vishnuvardhan ರವರು ಚಿತ್ರರಂಗ ಪ್ರವೇಶಿಸುವ ಹೊತ್ತಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ನೂರ ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ಕೊಟ್ಟಿರ್ತಾರೆ. ಹೆಚ್ಚು ಕಡಿಮೆ vishnuvardhan ರವರು ಹುಟ್ಟಿದಾಗಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಹೀರೋ ಆಗಿರ್ತಾರೆ. ಆದರೂ ಕೂಡ ಕೆಲವು ಕಾಣದ ಕೈಗಳು ಇವರಿಬ್ಬರ ಮಧ್ಯೆ ತಂದಿಟ್ಟು Rajkumar versus vishnuvardhan ಮಾಡಿಬಿಟ್ಟಿದ್ದಾರೆ. ನಾವೀಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ವಾರ್ ನೋಡ್ತಾ ಇದ್ದೀವೋ ಅದೇ ರೀತಿ ಆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಮತ್ತು ಡಾಕ್ಟರ್ vishnuvardhan ಅಭಿಮಾನಿಗಳ ಮಧ್ಯ ದ್ವೇಷವೆಂಬ ಬೆಂಕಿ ಹೊತ್ತಿ ಉರಿದಿತ್ತು. ಇದಕ್ಕೆ ಪುಷ್ಟಿ ಕೊಡುವಂತಹ ಕೆಲಸಗಳನ್ನು ಆಗಿನ ಪ್ರಿಂಟ್ ಮೀಡಿಯಾಗಳು, ಕೆಲವು ಸಿನಿಮಾ ತಂತ್ರಜ್ಞರು ಕೂಡ ಮಾಡಿದ್ದಾರೆ. ಇದರಿಂದ ಕೆಲವು ಅಹಿತಕರ ಘಟನೆಗಳು ಕೂಡ ಸಂಭವಿಸಿದೆ. ಗೆಳೆಯರೇ, ರಾಜ್ಕುಮಾರ್ versus vishnuvardhan ಆಗಲು ಗಂಧದ ಗುಡಿ ಇನ್ಸಿಡೆಂಟ್ ಒಂದೇ ಕಾರಣ ಅಲ್ಲ, ಇನ್ನೂ ಹಲವು ಕಾರಣಗಳು ಕೂಡ ಇವೆ. ಅವನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ಈ ವಿಚಾರದ ಬಗ್ಗೆ ತಿಳ್ಕೋಬೇಕಾದ್ರೆ ಮೊದಲಿಗೆ ನಾವು ಪುಟ್ಟಣ್ಣ ಕಣಗಾಲ್ರವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಮೇಲೆ ಇದ್ದಂತಹ ದ್ವೇಷವನ್ನು ತಿಳ್ಕೋಬೇಕು. ಡಾಕ್ಟರ್ vishnuvardhan ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸುವಂಥ ಕೆಲಸವನ್ನು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ರವರು ಮಾಡ್ತಾರೆ. ಪುಟ್ಟಣ್ಣ ಕಣಗಾಲ್ ಒಬ್ಬ ಪ್ರತಿಭಾವಂತ ನಿರ್ದೇಶಕ. ತನ್ನ ಗುರುಗಳಾದ ಬಿ ಆರ್ ಪಂತುಲುರವರ ಚಿತ್ರಗಳಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಬರ್ತಾರೆ. ತಮಿಳು, ತೆಲುಗು, ಮಲಯಾಳಂ ಇಂಡಸ್ಟ್ರಿಯಲ್ಲೂ ಕೂಡ ಇವರು ಕೆಲಸ ಮಾಡಿದ್ದಾರೆ. ಆಗ ಅಂದರೆ ಅರವತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ಹೆಸರು ಮಾಡಿರ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, ಮೊದಲಿನಿಂದಲೂ ಪುಟ್ಟಣ್ಣ ಕಣಗಾಲ್ರವರಿಗೆ ರಾಜ್ಕುಮಾರ್ ಅಂದರೆ ಆಗ್ತಾ ಇರಲ್ಲ. ಸಣ್ಣದಾಗಿ ಅವರ ಮೇಲೆ ದ್ವೇಷವನ್ನು ಕೂಡ ಬೆಳೆಸ್ಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಕಿತ್ತೂರು ಚೆನ್ನಮ್ಮ, ಗಾಳಿಗೋಪುರ, ಸಾಕುಮಗಳು ಚಿತ್ರಗಳಲ್ಲಿ ಸಹಾಯಕ ನಿರ್ದೇಶಕನಾಗಿ ಪುಟ್ಟಣ್ಣ ಕಣಗಾಲ್ರವರು ಕೆಲಸ ಮಾಡಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸತಿಶಕ್ತಿ ಅನ್ನೋ ಸಿನಿಮಾ ತಯಾರಾಗ್ತಿರುತ್ತೆ. ಇದನ್ನು ಪುಟ್ಟಣ್ಣ ಕಣಗಾಲ್ರವರ ಅಣ್ಣ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರು ನಿರ್ದೇಶನ ಮಾಡ್ತಾ ಇರ್ತಾರೆ. ಇದರಲ್ಲಿ ಪುಟ್ಟಣ್ಣ ಕಣಗಾಲ್ರವರು ಸಹಾಯಕ ನಿರ್ದೇಶಕನಾಗಿರ್ತಾರೆ. ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಒಬ್ಬ ನಾಯಕ, ಇನ್ನೊಬ್ಬ ಖಳನಾಯಕ. ಈ ಚಿತ್ರದ ಚಿತ್ರೀಕರಣ ನಡೆಯುವಂಥ ಸಂದರ್ಭದಲ್ಲಿ ರಾಜ್ಕುಮಾರ್ ಹಾಗೆ ಪುಟ್ಟಣ್ಣ ಕಣಗಾಲ್ ಇವರಿಬ್ಬರ ಮಧ್ಯ ಮನಸ್ತಾಪ ಶುರುವಾಗುತ್ತೆ. ಆದರೆ ಮುಂದೆ ಅಣ್ಣವರು ಅದನ್ನೆಲ್ಲ ಮರೆತು ಪುಟ್ಟಣ್ಣ ಕಣಗಾಲ್ರವ್ರ ಜೊತೆ ಸ್ನೇಹ ಸಂಬಂಧದಿಂದಿರಲು ಬಯಸ್ತಾರೆ. ಆದರೆ ಪುಟ್ಟಣ್ಣ ಕಣಗಾಲ್ರವರು ರಾಜ್ಕುಮಾರ್ ಅವರ ಮೇಲೆ ದ್ವೇಷವನ್ನೇ ಮಾಡ್ಕೊಂಡು ಬರ್ತಾರೆ. ಮುಂದೆ ಪುಟ್ಟಣ್ಣ ಕಣಗಾಲ್ರವರು ಪೂರ್ಣ ಪ್ರಮಾಣದ ನಿರ್ದೇಶಕನಾದಾಗ ಶ್ರೀನಿವಾಸನ್ ಅನ್ನೋ ನಿರ್ಮಾಪಕರಿಗೆ ಸಿನಿಮಾ ಮಾಡಲು ಒಪ್ಕೊಳ್ತಾರೆ. ಆದರೆ ಶ್ರೀನಿವಾಸನ್ರವರ ಆಯ್ಕೆ ರಾಜ್ಕುಮಾರ್ ಅವರಾಗಿರ್ತಾರೆ. ಒಲ್ಲದ ಮನಸ್ಸಿನಿಂದಲೇ ಪುಟ್ಟಣ್ಣನವರು ಸಿನಿಮಾ ಮಾಡಲು ಮುಂದೆ ಬರ್ತಾರೆ. ಇದು ಬೆಳ್ಳಿ ಮೋಡ ಅನ್ನೋ ಕಾದಂಬರಿ ಆಧಾರಿತ ಚಿತ್ರ. ಇಲ್ಲಿ ನಾಯಕ ದುಷ್ಟನಾಗಿರ್ತಾನೆ. ಪುಟ್ಟಣ್ಣನವರು ಇನ್ನಷ್ಟು ನಾಯಕನ ಪಾತ್ರವನ್ನು ದುಷ್ಟತನದಿಂದ ಕೂಡುವಂತೆ ಚಿತ್ರಕಥೆಯನ್ನು ರೆಡಿ ಮಾಡಿರ್ತಾರೆ. ರಾಜ್ಕುಮಾರ್ ಅವರನ್ನು ಕೆಟ್ಟದಾಗಿ ತೆರೆ ಮೇಲೆ ತೋರಿಸುವಂತಹ ಉದ್ದೇಶ ಅವರದಾಗಿರುತ್ತೆ. ಈ ಕಥೆಯನ್ನು ಅಣ್ಣವರು ಕೂಡ ಒಪ್ಕೊಂಡಿರ್ತಾರೆ. ಆದರೆ ಅಣ್ಣವರ ತಮ್ಮ ವರದಪ್ಪನವರು ಈ ಕಥೆಯನ್ನು ನಿರಾಕರಿಸ್ತಾರೆ. ಆಗ ಕಲ್ಯಾಣ್ ಕುಮಾರ್ ಅವರನ್ನು ಹಾಕೊಂಡು ಪುಟ್ಟಣ್ಣ ಕಣಗಾಲ್ರವರು ಬೆಳ್ಳಿ ಮೋಡ ಸಿನಿಮಾ ಮಾಡ್ತಾರೆ. ಅದು ಸೂಪರ್ ಹಿಟ್ ಕೂಡ ಆಗುತ್ತೆ. ಮುಂದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮಲ್ಲಮ್ಮನ ಪವಾಡ ಅನ್ನೋ ಸಿನಿಮಾವನ್ನು ಪುಟ್ಟಣ್ಣ ಕಣಗಾಲ್ರವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಿರ್ದೇಶನ ಮಾಡ್ತಾರೆ. ಈ ಚಿತ್ರದ ಖಳನಾಯಕನ ಪಾತ್ರಕ್ಕೆ ವಜ್ರಮುನಿಯವರನ್ನು ಪುಟ್ಟಣ್ಣನವರು ಆಯ್ಕೆ ಮಾಡಿರ್ತಾರೆ. ಅಲ್ಲಿಯವರೆಗೆ ವಜ್ರಮುನಿಯವರು ಯಾವುದೇ ಸಿನಿಮಾ ಮಾಡಿರಲ್ಲ, ಅದು ಅವರ ಮೊದಲ ಸಿನಿಮಾ ಆಗಿರುತ್ತೆ. ಹಾಗಾಗಿ ನಿರ್ಮಾಪಕರು ವಜ್ರಮುನಿಯವರನ್ನು ನಿರಾಕರಿಸ್ತಾರೆ. ಈ ವಿಚಾರದಲ್ಲಿ ಇವರಿಬ್ಬರ ಮಧ್ಯೆ ಮಾತುಕತೆ ಬಂದಾಗ ನಿರ್ಮಾಪಕರು ಹೋಗಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೇಳಿ ಅವರ ಒಪ್ಪಿಗೆಯ ಮೇರೆಗೆ ವಜ್ರಮುನಿಯವರನ್ನು ಮಲ್ಲಮ್ಮನ ಪವಾಡ ಸಿನಿಮಾಕ್ಕೆ ಹಾಕೊಳ್ತಾರೆ. ಇದರಿಂದಲೂ ಕೂಡ ಪುಟ್ಟಣ್ಣ ಕಣಗಾಲ್ರವರು ಕೆರಳುತ್ತಾರೆ. ಹೀಗೆ ರಾಜ್ಕುಮಾರ್ ಅವರ ಮೇಲೆ ದ್ವೇಷನೇ ಮಾಡ್ಕೊಂಡು ಬಂದ ಪುಟ್ಟಣ್ಣ ಕಣಗಾಲ್ರವರು ಮುಂದೆ ಅಣ್ಣವರ ವ್ಯಕ್ತಿತ್ವ, ಅವರ ಸ್ವಭಾವ, ಕೆಲಸದಲ್ಲಿನ ಅವರ ನಿಶ್ಚಯ ಇವನ್ನೆಲ್ಲ ನೋಡಿ ದ್ವೇಷ ಮರೆತು ಅಣ್ಣವ್ರಿಗೆ ಹತ್ತಿರ ಆಗ್ತಾರೆ. ಆಗ ಇವರಿಬ್ಬರು ಒಟ್ಟಿಗೆ ಸಾಕ್ಷಾತ್ಕಾರ ಅನ್ನೋ ಸಿನಿಮಾ ಮಾಡ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಿಲೀಸ್ ಆಗಿರುತ್ತೆ. ಈ ಸಿನಿಮಾದ ಬಗ್ಗೆ ಪತ್ರಿಕೆಗಳಲ್ಲಿ ಹಲವು ರೀತಿ ಸುದ್ದಿಗಳು ಬಿತ್ತರಣೆ ಆಗ್ತವೆ. ರಾಜ್ಕುಮಾರ್ ಅವರು ಇಲ್ಲದೆ ಹೋದ್ರೆ ಪುಟ್ಟಣ್ಣವರು ಸಿನಿಮಾ ಮಾಡೋಕ್ಕೆ ಆಗಲ್ಲ, ಹಾಗೆ ಹೀಗೆ ಅಂತ. ಇದನ್ನೆಲ್ಲ ನೋಡಿ ಕೆರಳಿದ ಪುಟ್ಟಣ್ಣ ಪ್ರೆಸ್ ಮೀಟ್ ಕರೆದು ಪತ್ರಕರ್ತರೊಂದಿಗೆ ಆಕ್ರೋಶಭರಿತವಾಗಿ ಹೀಯಾಳಿಸ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಮೀರಿಸುವಂತಹ ನಾಯಕನನ್ನು ನಾನು ಕನ್ನಡ ಚಿತ್ರರಂಗದಲ್ಲಿ ಹುಟ್ಟಾಕ್ತೀನಿ ಅಂತ ಬಹಿರಂಗವಾಗಿ ಘೋಷಿಸ್ಬಿಡ್ತಾರೆ. ಆಗ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ಗೆಂದು ಮಾಡಿಕೊಂಡಂತಹ ಹಲವು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಪುಟ್ಟಣ್ಣನವರು ಬೇರೆ ಬೇರೆ ಹೀರೋಗಳನ್ನು ಹಾಕೊಂಡು ಸಿನಿಮಾ ಮಾಡಲು ಮುಂದಾಗ್ತಾರೆ. ಅದರಲ್ಲಿ ನಾಗರಾವು ಕೂಡ ಒಂದು. ಈ ಕಥೆಯನ್ನು ಸಿನಿಮಾ ಮಾಡಲು ರವಿಚಂದ್ರನ್ ಅವರ ತಂದೆ ವೀರಾಸ್ವಾಮಿ ಅವರು ಮುಂದೆ ಬರ್ತಾರೆ. ಆಗ ಪುಟ್ಟಣ್ಣನವರ ಕಣ್ಣಿಗೆ ಬಿದ್ದದ್ದೇ ಈ ಸುರದ್ರೂಪಿ ಸಂಪತ್ ಕುಮಾರ್. ಇಪ್ಪತ್ತೊಂದು ವರ್ಷ ಪ್ರಾಯದ ಈ ಯುವಕ ಸಂಪತ್ ಕುಮಾರ್ ನೋಡಲು ಕಂಗೊಳಿಸ್ತಾ ಇರ್ತಾರೆ. ತೀಕ್ಷ್ಣ ನೋಟ, ಆ ಕಣ್ಣುಗಳು ಎಲ್ಲವನ್ನು ಗಮನಿಸಿದ ಪುಟ್ಟಣ್ಣ ನನ್ನ ಪ್ರತಿಜ್ಞೆಗೆ ಇವನೇ ಸರಿಯಾದ ಆಯ್ಕೆ ಎಂದು ತೀರ್ಮಾನಿಸಿ ಸಂಪತ್ ಕುಮಾರ್ ಅನ್ನೋ ಹೆಸರನ್ನು ವಿಷ್ಣುವರ್ಧನ್ ಮಾಡಿ ನಾಗರಾವು ಚಿತ್ರದ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಚಿತ್ರರಂಗಕ್ಕೆ ಪರಿಚಯಿಸ್ತಾರೆ. Nagarahavu cinema super duper hit ಆಗುತ್ತೆ. ವಿಷ್ಣುವರ್ಧನ್ ರವರು ಸ್ಟಾರ್ ಆಗಿ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ತಾರೆ. ನಾಗರಾವು ಚಿತ್ರದಲ್ಲಿನ ವಿಷ್ಣುವರ್ಧನ್ ರವರ ಅಭಿನಯ ನೋಡಿ ಡಾಕ್ಟರ್ ರಾಜ್ಕುಮಾರ್ ಅವರ ನೂರೈವತ್ತನೇ ಸಿನಿಮಾ ಗಂಧದ ಗುಡಿ ಚಿತ್ರದ ಆನಂದ್ ಪಾತ್ರಕ್ಕೆ ವಿಷ್ಣುವರ್ಧನ್ ರವರನ್ನು ಆಯ್ಕೆ ಮಾಡ್ತಾರೆ. ಈ ಸಿನಿಮಾದಲ್ಲಿ ಇವರಿಬ್ಬರು ಅಭಿನಯಿಸದೆ ಹೋಗಿದ್ರೆ ಸರಿ ಹೋಗ್ತಿತ್ತು ಅಂತ ಒಂದೊಂದ್ಸಲ ಅನಿಸುತ್ತೆ. ಗಂಧದ ಗುಡಿ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ನಡೆಯುವಂಥ ಸಂದರ್ಭದಲ್ಲಿ ಕಾಕನಕೋಟೆ ಮಸಾಲೆ ಬೆಟ್ಟದಲ್ಲಿ ಆದ ಶೂಟೌಟ್ನಿಂದ ಅಣ್ಣವರ ಅಭಿಮಾನಿಗಳ ಕೆಂಗಣ್ಣಿಗೆ ವಿಷ್ಣುವರ್ಧನ್ ರವರು ಗುರಿಯಾಗ್ತಾರೆ. ಆ ಸಮಯದಲ್ಲಿ ವಿಷ್ಣುವರ್ಧನ್ ಅವರು ಅಲ್ಲಿ ಇಲ್ಲೇ ಇದ್ದರೂ ಕೂಡ ಆಗಿನ ಪತ್ರಕರ್ತರು ವಿಷ್ಣುವರ್ಧನ್ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಗುಂಡು ಹಾರಿಸಲು ಮುಂದಾಗಿದ್ರು ಅಂತ ಹಾಗೆ ಹೀಗೆ ಅಂತ ಬರೆದು ಬಿಡ್ತಾರೆ. ಪುಟ್ಟಣ್ಣ ಕಣಗಾಲ್ರವರ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮೀರಿಸುವಂತಹ ನಾಯಕನ ಚಿತ್ರರಂಗಕ್ಕೆ ಕೊಡ್ತೀನಿ ಅಂತ ಪ್ರತಿಜ್ಞೆ ಮಾಡಿರ್ತಾರಲ್ವಾ, ಅದೇ ರೀತಿ ವಿಷ್ಣುವರ್ಧನ್ ಅವರನ್ನು ಹುಟ್ಟಾಕಿರ್ತಾರೆ. ಆ ಕಾರಣಕ್ಕಾಗಿಯೇ ರಾಜ್ಕುಮಾರ್ ಅವರನ್ನು ಕೊಲೆ ಮಾಡಲು ವಿಷ್ಣುವರ್ಧನ್ ಅವರು ಮುಂದಾಗಿದ್ರು ಅಂತ ಆಗಿನ ಪ್ರಿಂಟ್ ಮೀಡಿಯಾಗಳು ತಮಗಿಷ್ಟ ಬಂದ ಹಾಗೆ ಸುದ್ದಿಗಳನ್ನು ಬಿತ್ತರಿಸುತ್ತೆ. ಇಲ್ಲಿ ಇದು ಸುಳ್ಳು, ಶೂಟೌಟ್ ನಡೆಯುವಂಥ ಸಂದರ್ಭದಲ್ಲಿ ವಿಷ್ಣುವರ್ಧನ್ ರವರು ಅಲ್ಲಿ ಇರ್ನೇನಿಲ್ಲ ಅಂತ ಇನ್ನು ಕೆಲವು ಪತ್ರಿಕೆಗಳು ಪ್ರಕಟ ಮಾಡ್ತವೆ. ಆದರೆ ಸತ್ಯ ಸತ್ಯತೆ ಅರಿಯದ ಅಣ್ಣವರ ಕೆಲವು ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಮೇಲೆ ಮುಗಿಬೀಳ್ತಾರೆ. ಆ ಟೈಮಲ್ಲಿ ವಿಷ್ಣುವರ್ಧನ್ ಅನುಭವಿಸಿದಂತಹ ಕಷ್ಟ ಅಷ್ಟಿಷ್ಟಲ್ಲ.
ತನ್ನ ಸ್ವಂತ ಮನೆಗೆ ಬರೋಕ್ಕಾಗದೆ ತಮಿಳುನಾಡಿನಲ್ಲಿ ಮನೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಆಗ ಶುರುವಾದ ವಿಷ್ಣುವರ್ಧನ್ ವರ್ಸಸ್ ರಾಜ್ಕುಮಾರ್ ಅನ್ನೋ ಕಾಂಟ್ರವರ್ಸಿ ಮುಂದೆ ಬೆಟ್ಟವಾಗಿ ಬೆಳೆಯುತ್ತೆ. ಇದಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವಂಥ ಕೆಲಸಗಳು ಕೂಡ ನಡೆಯುತ್ತೆ. ಅವು ಯಾವುವು ಅಂದರೆ, ನಿರ್ದೇಶಕ ಸಿದ್ಧಲಿಂಗಯ್ಯನವರು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳನ್ನು ನಿರ್ದೇಶನ ಮಾಡ್ತಾ ಬರ್ತಾ ಇರ್ತಾರೆ. ಮೇಯರ್ ಮುತ್ತಣ್ಣ, ಬಾಳು ಬೆಳಗಿತು, ನಮ್ಮ ಸಂಸಾರ, ತಾಯಿ ದೇವರು ಹೀಗೆ ಈ ಎಲ್ಲ ಚಿತ್ರಗಳಲ್ಲಿ ಭಾರತಿ ವಿಷ್ಣುವರ್ಧನ್ ರವರೇ ನಾಯಕಿಯಾಗಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಜೋಡಿ ಬಂಗಾರದ ಮನುಷ್ಯ ಅನ್ನೋ ಸಿನಿಮಾನ ಮಾಡಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗೋಗುತ್ತೆ. ಈ ಚಿತ್ರದ ಯಶಸ್ಸಿನ ಪೂರ್ತಿ ಕ್ರೆಡಿಟನ್ನು ಜನಗಳು ಅಣ್ಣವರಿಗೆ ಕೊಟ್ಟಾಗ ಇದನ್ನು ನೋಡಿ ಸಹಿಸಲಾರದ ಸಿದ್ಧಲಿಂಗಯ್ಯನವರು ರಾಜ್ಕುಮಾರ್ ಅವರ ಮೇಲೆ ಮನಸ್ತಾಪ ಮಾಡ್ಕೊಳ್ತಾರೆ. ಆಗ ದೂರದ ಬೆಟ್ಟ ಅನ್ನೋ ಒಂದು ಸಿನಿಮಾ ಮಾತ್ರ ಅಣ್ಣವರಿಗೆ ಅವರು ಮಾಡ್ತಾರೆ. ಇದರಲ್ಲಿ ಭಾರತಿ ವಿಷ್ಣುವರ್ಧನ್ ರವರು ಅಭಿನಯಿಸಿರ್ತಾರೆ. ಅದಾದ ನಂತರ ಸಿದ್ಧಲಿಂಗಯ್ಯನವರು ಭೂತಯ್ಯನ ಮಗ ಅಯ್ಯು ಚಿತ್ರವನ್ನು ವಿಷ್ಣುವರ್ಧನ್ ರವರ ಜೊತೆ ಸೇರಿ ಮಾಡ್ತಾರೆ. ಇದು ಕೂಡ ಅಣ್ಣವರ ಅಭಿಮಾನಿಗಳನ್ನು ಕೆರಳುವಂತೆ ಮಾಡುತ್ತೆ. ಅದು ಅಲ್ಲದೆ ಈ ಚಿತ್ರದ ನಿರ್ಮಾಪಕರಾಗಿ ಎನ್ ವೀರಸ್ವಾಮಿ ಅವರ ಜೊತೆ ಸೇರಿ ಡಾಕ್ಟರ್ ರಾಜ್ಕುಮಾರ್ ಅವರ ತಮ್ಮ ವರದಪ್ಪ ಕೂಡ ಬಂಡವಾಳ ಹಾಕಿರ್ತಾರೆ. ಇದೇ ಟೈಮಲ್ಲಿ ವಿಷ್ಣುವರ್ಧನ್ ಅವರು ಭಾರತಿ ವಿಷ್ಣುವರ್ಧನ್ ಅವರನ್ನು ಮದುವೆ ಆಗ್ತಾರೆ. ಆ ಟೈಮಲ್ಲಿ ಭಾರತಿ ರಾಜ್ಕುಮಾರ್ ಜೋಡಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುತ್ತೆ. ಮೇಯರ್ ಮುತ್ತಣ್ಣ, ಬಾಳು ಬೆಳಗಿತು ಹೀಗೆ ಇದು ಒಂಥರ ಅಣ್ಣವರ ಕೆಲವು ಅಭಿಮಾನಿಗಳನ್ನು ಕೆಣಕುತ್ತೆ. ಆದರೆ ವಿಷ್ಣುವರ್ಧನ್ ಹಾಗೂ ರಾಜ್ಕುಮಾರ್ ಅವರ ಮಧ್ಯೆ ಯಾವುದೇ ಮನಸ್ತಾಪ ಇರೋದಿಲ್ಲ. ಅವರಿಬ್ಬರು ಚೆನ್ನಾಗಿಯೇ ಇರ್ತಾರೆ. ಆದರೆ ಅವರ ಕೆಲವು ಅಭಿಮಾನಿಗಳು ಕಿತ್ತಾಡ್ಕೊಂಡೇ ಬರ್ತಾರೆ. ಹೀಗೆ ವಿಷ್ಣುವರ್ಧನ್ ವರ್ಸಸ್ ರಾಜ್ಕುಮಾರ್ ಅನ್ನೋ ಕಾಂಟ್ರವರ್ಸಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಣ್ಣವರು ಸಂಪತ್ತಿಗೆ ಸವಾಲ್ ಅಂತ ಸಿನಿಮಾ ಮಾಡಿದರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವಿಷ್ಣುವರ್ಧನ್ ರವರು ಸಿರಿತನಕ್ಕೆ ಸವಾಲ್ ಅಂತ ಸಿನಿಮಾ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರೇಮದ ಕಾಣಿಕೆ ಅಂತ ಅಣ್ಣವರು ಮಾಡಿದ್ರೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನೀ ತಂದ ಕಾಣಿಕೆ ಅಂತ ವಿಷ್ಣುವರ್ಧನ್ ರವರು ಮಾಡ್ತಾರೆ. ಹೀಗೆ ಕೆರಳಿದ ಸಿಂಹ, ಸಾಹಸ ಸಿಂಹ, ಜೀವನ ಚಕ್ರ, ಜೀವನ ಚೈತ್ರ, ಒಂದೇ ಗುರಿ, ಗುರಿ, ಬಲೆ ಜೋಡಿ, ಕಿಲಾಡಿ ಜೋಡಿ, ಬಂಗಾರದ ಪಂಜರ, ಬಂಗಾರದ ಜಿಂಕೆ, ಹೀಗೆ ಸಿನಿಮಾದ ಟೈಟಲ್ ವಿಚಾರದಲ್ಲೂ ಕೂಡ Rajkumar versus vishnuvardhan ಬೆಳೆಯುತ್ತೆ. ಗೆಳೆಯರೆ, ವಿಷ್ಣುವರ್ಧನ್ ರಾಜ್ಕುಮಾರ್ ಅಭಿಮಾನಿಗಳ ಮಧ್ಯ ಸ್ಟಾರ್ ವಾರ್ ಇರುವಂಥ ಸಂದರ್ಭದಲ್ಲಿ ಈ ಥರ ಜುಗಲ್ಬಂದಿ ಟೈಟಲ್ನ ಅವಶ್ಯಕತೆ ಇತ್ತ ಹೇಳಿ? ಒಂದಕ್ಕೊಂದು ಹೋಲಿಕೆ ಆಗುವಂತಹ ಟೈಟಲ್ಗಳಲ್ಲಿ ಸಿನಿಮಾ ಮಾಡೋದು ಅಭಿಮಾನಿಗಳನ್ನ ಒಂಥರ ಕೆರಳಿಸಲ್ವಾ ಹೇಳಿ? ಅದೇನಿರಲಿ, ಅಭಿಮಾನಿಗಳು ಎಷ್ಟೇ ಕಿತ್ತಾಡಿದ್ರೂ ಕೂಡ ಅಣ್ಣವರು ಮತ್ತು ವಿಷ್ಣುವರ್ಧನ್ ಅವರು ಸ್ನೇಹದಿಂದ ಇರ್ತಾರೆ. ಅದಕ್ಕೆ ಹಲವು ಉದಾಹರಣೆಗಳು ಕೂಡ ಇವೆ. ಸೂರ್ಯವಂಶ ಸಿನಿಮಾನ ಡಾಕ್ಟರ್ ರಾಜ್ಕುಮಾರ್ ಅವರು ನೋಡಿ ಮೆಚ್ಕೊಳ್ತಾರೆ. ಯಜಮಾನ ಸಿನಿಮಾ ನೋಡಿ ವಿಷ್ಣುವರ್ಧನ್ ಅವರನ್ನ ಮೀಟ್ ಮಾಡಿ ಅಣ್ಣವರು ವಿಶ್ ಮಾಡ್ತಾರೆ. ಅದೇ ರೀತಿ ವಿಷ್ಣುವರ್ಧನ್ ಅವರು ಅಣ್ಣವರ ಮೇಲೆ ಅಪಾರ ಗೌರವವನ್ನು ಇಟ್ಕೊಂಡಿರ್ತಾರೆ. ಹಲವು ಸಂದರ್ಶನಗಳಲ್ಲಿ ವಿಷ್ಣುವರ್ಧನ್ ರವರು ರಾಜ್ಕುಮಾರ್ ಅವರ ಬಗ್ಗೆ ಒಳ್ಳೊಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇವರಿಬ್ಬರ ಕಾಂಟ್ರವರ್ಸಿಗೆ ಕಾಣದ ಕೈಗಳು ಕೆಲಸ ಮಾಡಿದೆ ಅನ್ನೋದನ್ನು ನಾವಿಲ್ಲಿ ಒಪ್ಕೊಳ್ಳೇಬೇಕು. ಗೆಳೆಯರೇ, ಇವರಿಬ್ಬರು ದಿಗ್ಗಜ ನಟರು ಈಗ ನಮ್ಮ ಮಧ್ಯೆ ಇಲ್ಲ. ಆದರೂ ಕೂಡ ಈಗ ಮಧ್ಯೆ ಅಲ್ಲಿ ಇಲ್ಲಿ ಇವರಿಬ್ಬರ ಮಧ್ಯೆ ಆಗಿತ್ತು ಹೀಗಿತ್ತು ಅಂತ ಊಹಾಪೋಹಗಳು ಹರಿದಾಡ್ತಾನೆ ಇವೆ. ಯಾರು ಅದಕ್ಕೆ ತಲೆ ಕೆಡಿಸ್ಕೊಂಡು ಬೇರೆ ಬೇರೆ ಥರ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.